ಅಣ್ಣ
ಇಲ್ಲಿ ಬಾಯ್
ನಿಮ್ಮಿಬ್ಬರಿಗೆ
ಪ್ಲೇಟ್ ಕೊಡು, ಒಂದ್ ಕೊಡು ಮಗನೇ. ಪ್ಲೇಟ್ ಒಂದ್ ಕೊಡು, ಪ್ಲೇಟ್ ಒಂದ್ ಕೊಡು ಮಗನೇ, ಎರಡು ಕೊಡು.
ಅಣ್ಣ ಕೊಡ್ತೀವಿ ಕೊಡಿ, ಎರಡು ಕೊಡಿ, ಎರಡು.
ಹಾಂ, ಹಾಕಿಸ್ಕೊಡ್ತೀವಿ ಹಾಕಿಸ್ಕೊಡ್ತೀವ.
ಬನ್ನಿ
ಎಲ್ಲಿ ಮಗನೇನು? ತುಮಕೂರ?
ಬನ್ನಿ.
ನಿಮ್ಮೂರಲ್ಲಿ ಇಬ್ಬರಿದ್ದಾರೆ ಅಂತ ಹುಡುಗನ್ ತುಮಕೂರನ್ನೇ.
ಆರಾಮ.
ಸೋಮೇಶ್ ಹೋದಾರೆ ನಂಗೆ ಫೋಟೋ ಮಾಡೋದು.
ಅಲ್ಲಿ ಹೋಗ್ಯಾರಪ್ಪ ಅವರು.
ಅಲ್ಲಿ ಅಲ್ಲಿ ಮುಂದಿಸ್ಕ.
ಮುಂದ್ಕೋಗಲ್ಲ, ಹೋಗು.
ಆರಾಮಿದ್ಯಾ?
ಇಸ್ಕೊಂಬ ಕೊಡ್ತಾರೆ, ಇಸ್ಕೊ.
ಯಾಕಮ್ಮ ನೀವು ಕೂತು ಬನ್ನಿ. ನೀವ್ ಯಾರಪ್ಪ?
ಪ್ಲೇಟ್ ಇಸ್ಕೊ.
ಯಾಕಯ್ಯ?
ಯಾಕಣ ನಿಮ್ ಕಡೆ ಯಾರು ಇಲ್ವಾ?
ಯಾರು ಬಂದ ಕಡೆ? ನೀವು ಕುತ್ಕೊಳ್ಳಿ, ಕೊಡ್ತಾರೆ ಹೋಗಿ, ನಾವು ಕೊಡ್ತೀವಿ ಹೋಗಿ.
ಬರ್ತಾರ ಹೋಗಿ ಅವ್ರು, ಬರ್ತಾರ ಹೋಗಿ ಅವ್ರು, ಬರ್ತಾರ ಹೋಗಿ ಸ್ವಾಮಿ.
ನೀವು ಕುತ್ಕೊಳ್ಳಿ, ಕೊಡ್ತೀವಿ. ಬೈಲಿ ಬಾ
ನಿಮ್ಗೊಂದು ಬೇಕಾ?
ಇನ್ನೊಂದ್ ಇಸ್ಕೊ.
ಸರ್, ಹಿಡ್ಕೊ. ಅಯ್ಯ, ಒಂದು ಕುತ್ಕೊಂಡು ನೀನು ಬರ್ತಾರಂತೆ. ಇನ್ನೊಂದು ಪ್ಲೇಟ್ ಕೊಡಿ ಅಮ್ಮಗೊಂದ.
ತಗೊಂಬ ಇಲ್ಲ ಅಣ್ಣ, ಹಂಗೆ ಒಂದ್ ನಾಲ್ಕು ಇಸ್ಕೊಂಡಿರು.
ಯಾಕವ ಸ್ವಲ್ಪ ಅಂತೀಯ, ಬೇಡ ಅಂತೀಯ, ಬೇಡ ಅಂತೀಯ? ಅಕ್ಕ ಕಮ್ಮಿ ಕೊಟ್ರ ಅಕ್ಕ ನಂಗೆ. ಬಾವ ತಗ, ನೀನು ಊಟ ಮಾಡಿ ಹೊಡ್ತಂಬವ. ಯಾವನ್ ನಂಬಡ ನೀನು, ಆಸ್ತಿ ನಸಿ ಬರೀ.
ಬನ್ನಿ, ಯಾವ್ದಾರ
ಆಸ್ತಿ. ಅಮ್ಮ ಬನ್ನಿ, ಲೈನ ಬರ್ಬೇಕು.
ಲೈನಾಗ ಬರ್ಬೇಕು, ಲೈನಾಗ ಬರ್ಬೇಕು. ಹೋಗಿ ಇಲ್ಲಿ ಬಿಡಲ್ಲ ಬಿಡಿ,
ಹಿಂಗ್ ಬನ್ನಿ, ಹಿಂಗ್ ಲೈನ್ ಬನ್ನಿ. ಅದಾಶ್ ಹೋಗಿ
ಪರವಾಗಿಲ್ಲ.
ಲೈನ್ಗೆ ಹೋಗಿ
ಲೈನ ಬನ್ನಿ. ಬಯ್ಯ ಜಾಗದಲ್ಲಿ ಒಬ್ರಿಗೆ ಕೊಡ್ತಾರೆ. ಹ್ಞೂ, ಎಲ್ಲ ಇಲ್ಲಿ ಬರ್ತಾರೆ.
ಯಾಕೆ ಕಡೆ ಬಂದಿ ಅಮ್ಮ? ಕೇವಲ ಬನ್ನಿ, ಕೇವಲ ಬನ್ನಿ ನಮಸ್ಕಾರ. ಕೇವಲ ಬನ್ನಿ, ಕೇವಲ ಬರ್ರಿ, ನಮಸ್ಕಾರ.
ಬಾಪುಟ ಈ ಕಡೆ. ಅಣ್ಣಯ್ಯ ಮೊಬೈಲು ಅಲ್ಲಿಗೆ ಹೋಗೋಣ ಅಂತ.
ಅಮ್ಮ ತಗೋ ಮಕ್ಕಳ ಅಂತ ನಾನು ನಿಮಗೆ.
ಪ್ರಸಾದ ಕೊಡ್ತಾರೆ ಈಗ ಅಲ್ಲ.
ಓ ಸ್ಟಿಕ್ಕರ್ ತಮ್ಮಲ್ಲಿ ಫೋಟೋ ಸ್ಟಿಕ್ಕರ್ ಸ್ಟಿಕ್ಕರ್ ಇದಲ್ಲ. ಬಾ ಮಗನೇ, ಸ್ವಾಮಿನ ಬದಲು ಮಾವ ಅನ್ನಲ್ಲ ಮನೆಯಾಳ. ಬನ್ನಿ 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 ಅಮ್ಮ, ಬನ್ನಿ.
ಬನ್ನಿ.
ಬಾ ಬಾ ತಂಗಿ, ಬಾ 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 ಬರಕಲೆ. ಯಾಕೆ ಹಿಂಗೆ ಕಮ್ಮಿ ಇಸ್ಕೊಂಡಿಯಾ? ಅಮ್ಮ ನೀನು ಹೇಳಲ್ಲ ನೋಡಿ, ನೀನು ಆಪರೇಷನ್ ಬಿಟ್ಟು. ಹೈ ಬರ್ಕ, ನೀನು ಯಾಕೆ ಸುಮ್ಮನೆ ಕಣಿ ಡಯಟ್ ಮಾಡ್ತಿದ್ಯೇನೋ? ಹೊರ್ತಮ್ಮ ತಿನ್ರಿ. ಅದು ನನ್ನ ಮಗ
ಬರವ
ಏನು ಬೈಕ್ ಬೈಕಂತ ಐತೆ ಅಲ್ಲಿ
ಸರಿನಾ? ದೇವ್ರ. ಹಾಂ
ಯಾಕೋ ಏನು ಇದು? ತಾಳ ಒಂದು ಗೊಂಬೆ ಹಂಗ ಹಾಕಿ. ಬಾ ಮಗಳ, ಇಲ್ಲಿ ಬಾ, ಇಲ್ಲಿ ಬಾ ಕಂದ, ಕೈ ಕೊಡಿ. ಹೋಗಿ ಬಂದಿಲ್ಲ. ಹೋಗ
ಅಕ್ಕ, ಒಂದ್ ನಿಮಿಷ ಇರವ, ಒಂದ್ ನಿಮಿಷ ಇರ್ಬೇಕು.
ಕೊಡಪ್ಪ, 2 ನಿಮಿಷ ಕೊಡು.
ಹೋಗ ಬರವ ಬರವ ಬಾರಕ್ಕ ಇಲ್ಲಿ.
ಮಾತಾಡ್ತೀನಿ ಹೋಗ್ತಾನೆ ನೀನು. ಫಸ್ಟ್ ಪಾಪ ತಿನ್ಸು.
ಅಣ್ಣ, ಈ ಪಾಪಂಗ್ ಒಂದ್ ಇಸ್ಕೊ.
ಮಕ್ಕಳಿರಂತ ತಿನ್ಸು.
ಪ್ಲೇಟ್ ಒಂದ್ ನಾಲ್ಕೈದು ಇಸ್ಕೊಂಡಿರು.
ಅಮ್ಮ ಯಾಕೆ ಅದು ಆಮೇಲೆ ಮಾಡೋಂತಿಲ್ಲ.
ಎಲ್ಲ 50,000 50,000. ಹೋಗು ಬಾ, ಬನ್ನಿ ಬಾ.
ಅಲ್ಲಿ
ಮಕ್ಳು ನೋಡಿ, ಮಕ್ಳು ಅಂತಾರೆ, ಮಕ್ಳು ಈ ಕಡೆ ಬಂದು ಪ್ರಸಾದ ಕೊಡಿ. ಹೋಗಿ ಹೋಗಿ, ನೀನು ಹೋಗಮ್ಮ. ಯಾಕಮ್ಮ ನಿನಗೆ ತಂಗಿ ಹೋಗಮ್ಮ ನೀನು. ಹೋಗಪ್ಪ. ಮಕ್ಕಳಿರೋ ಅಂತಕ್ಕಂಥವ್ರು ಹೋಗಿ ಪ್ರಸಾದ ಮನೆ ಸೈಡಲ್ಲಿ ಹೋಗಮ್ಮ. ಯಾಕೆ ಹೋಗ ನೀನು ಬೇರೆನಾ? ಹೋಗಿ ಕೊಡು, ಹೋಗ ಹೋಗ, ಅವ್ನು ಬೇರೆ ಬೇಡ, ಹೋಗು ನೀನು.
ಒಬ್ರು ಒಬ್ರು ಹೋಗ್ಬೇಕು. ಕೈ ಮುಟ್ತಾನೆ.
ಹೆಂಡತಿ ಕನ್ನಡ ಬರಲ್ಲ, ಲವ್ ಮಾಡಕ್ ಕನ್ನಡಕ್ಕೆ ಕನ್ನಡ ಇಲ್ವೇ?
ಹಿಂದ್ರೆ ಮುಂದೆ ಯಾರು ಬರಬಾರ್ದು ಇಲ್ಲಿ.
ಬರೀ ಇಸ್ಕೊಂಡ್ರಲ್ಲಮ್ಮ ತಿನ್ನಿ.
ಬರ್ಬಿಡಿ, ಅಲ್ಲಿ ವೇಟ್ ಮಾಡಿ ಬರ್ತಾರೆ.
ತಡೆ ಹೊಡೆ ಅಂತಕ್ಕಂಥವ್ರು ಯಾರಿಗೂ ಹುಷಾರಿಲ್ಲ, ಅಮೋಷನ್ ಮುಂತರಾಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಕ್ಕಂಥವ್ರಿದ್ರೆ ತಡೆ ಹೊಡಿತಾರೆ. ಒಬ್ರಿಗೂ ಅಷ್ಟು ದುಡ್ಡು, ಕುಟುಂಬಕ್ಕೆ ಅಷ್ಟು ದುಡ್ಡು, ಯಾರು ಬೇಕಾದ್ರೂ ಹೋಗಿ ತಡೆ ಹೊಡಿಸ್ಕೋಬೋದು ಇವತ್ತ. ಯಾವ ನೀವು ಗೂಬೆಳ್ಳಿ ದೂರ ಸಂಪುತ್ತ ಇಲ್ಲೇ ಪಕ್ಕದಲ್ಲಿ ನೆಲದ ಮರ ದೈವಡ ಹೋಗ್ತಿ. ಯಾವ್ರವ? ಯಾರೇ ಬಂದಿರೋ? ಏನು ಕೆಲಸ ಮಾಡ್ತೀರಿ?
ಪ್ರಸಾದ.
ಹಾ, ಒಕ್ಕಲು ಕೆಲಸ ಬರಲ್ಲ ಮನೆ, ಒಕ್ಕಲು ಕೆಲಸ ಮಾಡ್ಬೇಕು ನೋಡಿ. ಬರ ಕಡೆ ನಾವು ಒಕ್ಕಲು ಕೆಲಸ ಮಾಡ್ಬೇಕು, ಹಿಂಗೆ ಆಯ್ತು ನೋಡಿ ಅಲ್ಲಿ. ಮತ್ತೆ ಒಬ್ಳೆ ಹೆಣ್ಮಕ್ಳು ಬಂದಿರ್ತೀನವ? ಈಗ ಒಬ್ಳೆ ಬಂದಿರವ? ಇನ್ನು ಹೆಣ್ಮಕ್ಳೆಲ್ಲ ಕಡೆ ಹೆಣ್ಮಕ್ಳು ಒಬ್ರೇನಾ?
ಅಲ್ಲೇ ಇರ್ರಿ, ಪ್ರಸಾದ ತಿನ್ನೋಗಿ ಮೊದಲು.
ಇನ್ನೊಬ್ರು ಯಾರವ? ಮಗಳು ಚಿಕ್ಕವಳು ದೊಡ್ಡವಳಿದಾಳ? ಎಷ್ಟು ಅವಳ? ಓದ ನೀವು ಓದ ನಿಂಗೆ ಸ್ಯಾರಿ ಕೊಟ್ಟಿದ್ದು ನಾನು, ಇದು ನಿಮ್ಮ ಮಗಳು ಸ್ಯಾರಿ ಹೊಡ್ಸ್ಕೊ, ಲಂಗ ಹೊಲ್ಸಿದ್ರಿ ಆಗುತ್ತಾ? ಹಾಂ,
ಪುಟ ವಾಪ ನೀನು.
ಒಕ್ಕಲ್ತನ ಮಾಡ್ತೀರಾ? ಯಾರವ್ರು ಬರಲಿ, ಗಂಡ ಹೆಂಡ್ತೀರ ಒಕ್ಕಲ್ತನ ಮಾಡಕ್ಕಿಲ್ಲಿ. ಭಾಳ ಜನ ಕರ್ದೀವಿ ಎಲ್ಲ. ಇದು ಎಂತ ಗೊತ್ತಾ, ಚೀಟಿ ದುಡ್ಡಿಲ್ಲ.